ಆಗಲ್ಲ. 9.5 ಕೆಜಿ ಚಿಪ್ಪು.
ಹಾ.
ಈ ಕಪ್ಪೆ ಚಿಪ್ಪಲ್ಲಿ ಮುತ್ತಿರುತ್ತೆ ಅಂತ ಹೇಳ್ತಾರಲ್ಲ, ಮುತ್ತಿರುತ್ತಾ? ಓಕೆ, ಇವಾಗ ಫಿಶಿಗೆ ಹಾಕ್ತಾರಾ?
ಇಲ್ಲ, ಫಿಶಿಂಗ್ ಎಲ್ಲ ಇವತ್ತು ಎಲ್ಲ ರಜೆ ಮಾಡಿದ್ದಾರೆ ಇವತ್ತು.
ಓಕೆ, ಇದ್ರ ಮೇಲೆ ಏನಕ್ಕೆ ಇವಾಗ ಹಾಕ್ಬೇಕು ಇವಾಗ?
ಅದು ಏನಾದ್ರೂ ಬಿಸಿಲು ಬಂದಾಗ, ಇನ್ನು ಬಿಸಿಲು ಬರುತ್ತಲ್ಲ, ಏನು ಡ್ಯಾಮೇಜ್ ಆಗ್ಬಾರ್ದಂತ ಐಸ್ ಹಾಕುದು.
ಓ, ಇಲ್ಲಿ ಕ್ಲೀನಿಂಗು ಕೂಡ ಮಾಡ್ಕೊಡ್ತಾರೆ.
ಎಲ್ಲ ಮಾಡಿಕೊಡ್ತಾರೆ.
ನಿಮ್ದು ಇದೇ ಕೆಲಸ, ಡೈಲಿ ಕ್ಲೀನ್ ಮಾಡೋದೇ ಕೆಲಸ. ಎಷ್ಟು ತಗೊಳ್ತೀರಮ್ಮ ಒಂದ್ ಕೆಜಿ ಲೆಕ್ಕ ಮಾಡ್ತೀರಾ?
ಕೆಜಿಗೆ 20.
ಕೆಜಿಗೆ 20. ಓಕೆ. ಇವಾಗ ನೀವು ಎಷ್ಟು ಪರ್ಚೇಸ್ ಮಾಡಿದಿರಾ?
ಪರ್ ಕೆಜಿ. ನಮ್ಮದು ಡೈಲಿ 20 lakhs, 25 lakhs ಆಗುತ್ತೆ ಒಂದೊಂದು ಸಲ ಬಂದರೆ.
ನೀವು ಎಷ್ಟು ಐಸ್ ತರಿಸ್ತೀರಾ?
ಐಸ್ ಅದು ಇದು ಇದ್ದಂಗೆ, ಕೆಜಿ ಎಷ್ಟು ಕೆಜಿ ಇದ್ದಂಗೆ ಮಾಲ್ ಬಂದಂಗೆ.
ಇವತ್ತೆಷ್ಟು ತರಿಸಿದೀರಾ?
ಇವತ್ತೊಂದು 2 ಗಾಡಿ ಆಗಿದೆ.
2 ಗಾಡಿ?
ಅಷ್ಟೇ ಅದರದ್ದು.
ಓಕೆ, 60 ಆದ್ರೂ ನೀವು ದುಡಿತಾ ಇದ್ದೀರಾ ಇಷ್ಟು ಬೇಗ ಎದ್ದು?
ಮತ್ತೆ ದುಡಿಬೇಕಲ್ಲ, ಹೊಟ್ಟೆ ತುಂಬಬೇಕಲ್ಲ ನಮ್ಗೆ.
ಮನೇಲಿ ಕೂರಂಗಿಲ್ಲ, ವಯಸ್ಸಾಯ್ತು ಅಂತ ಹೇಳಿ.
ಇಲ್ಲ, ಕೂರಿದ್ರೆ ಅದು ಕೈಕಾಲು ಬರುದಿಲ್ಲ.
ಓಕೆ, ಇಷ್ಟು ದುಡ್ದಿದ್ದಿಲ್ಲ. ಎಷ್ಟು ಕೆಜಿ ಬರುತ್ತೆ ಇದು?
ಇದು 20 ಕೆಜಿ.
24 ಗಂಟೆ ತನಕ ಇಡಬೇಕು.
24 ಗಂಟೆ ತನಕ.
ಹೌದು.
ಎಷ್ಟು ತಗುತ್ತೆ ಇಲ್ಲಿಂದ ಬಾಂಬೆಗೆ ಹೋಗೋದು? ಹೇಗ್ ಹೋಗುತ್ತೆ? ಹಡಗಲ್ಲಿ ಹೋಗುತ್ತಾ ಅಥವಾ ಮುಳ್ಳಿರಲ್ಲ? ಹಂಗಾರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಓಕೆ ಓಕೆ, ಎಷ್ಟು ಕೆಜಿ ಇದು? ಯಾವ ತರ?
ಅದು ಈಗ ಕೆಜಿಗೆ ಇದು 250 ಬರುತ್ತೆ.
ಓಕೆ,
250ಯಲ್ಲಿ ಕಳಿಸುವುದು.
ಇಲ್ಲಿ ಯಾರೋ ಹುಣಸೆ ಬೀಜ ಕೊಟ್ರು ಅದನ್ನು ತಿಂತ ಇರು.
ಅಲ್ಲ, ಫಿಶ್ ಮಾರ್ಕೆಟ್ ಅಲ್ಲಿ ಬಂದು ಹುಣಸೆ ಬೀಜ ತಿಂತಾ ಇದಾರಲ್ಲ, ಹೆಂಗೆ ಅಂತ?
ಬೆಳಗ್ಗೆ ಮತ್ತೆಂತ ಮಾಡುದು, ಎಂತ ಇಲ್ಲಲ್ಲ, ಅದಕ್ಕೆ ಹುಣಸೆ ಬೀಜ.
ಇದು ಕೆಜಿಗೆ 230.
230.
ಹಾ, ಇದು ಬೆಂಗಳೂರು.
ಓಕೆ, ಎಲ್ಲಿಗೆ ಹೋಗುತ್ತೆ ಇದು? ಕಪ್ಪೆ ಚಿಪ್ಪುಗಳ ರಾಶಿ ಇದೆ. ಇದು ಉಂಡೆ ಲೆಕ್ಕದಲ್ಲಿ ಮಾರ್ತಾರೆ. ಎಷ್ಟ್ ಕೆಜಿ ಕ್ಲೀನ್ ಮಾಡಿಸ್ಕೊಂಡು ತಗೊಂಡ್ ಹೋಗ್ತಾ ಇದ್ದೀರಾ?
4-5 ಕೆಜಿ.
ಎಂತ ಮನೆಗ?
ಮನೆಗೆ ಹೌದು.
5 ಕೆಜಿ ಬೇಕಾ?
ಹೌದು.
ಎಷ್ಟು ಜನ ಇದ್ದೀರಾ?
2 ದಿನಕ್ಕೆ ಆಗ್ತದೆ. ಅಲ್ಲ, 3 ದಿನ ಜನ, 2 ದಿನಕ್ಕೆ ಆಗ್ತದೆ.
ಇಬ್ರಿಗೆ ಅಷ್ಟೇ? 2 ದಿನಕ್ಕೆ ಆಗ್ತದೆ ಅಂತ.
ಹಾ, ತೊರಕೆ ತೊರಕೆ ಅಂತ.
ಯಾವ ಮೀನ್ ತಗೊಂಡಿದ್ದೀರಾ? ತೊರಕೆ ಅಂದ್ರೆ ಯಾವ್ದು?
ಅದು ಅಗಲ ತರ, ಅಗಲೆ ಬರುತ್ತೆ ಹೋಗ, ಆ ತರ ಹೋಗ, ಅಲ್ಲಿ ಆ ಬುಟ್ಟಿಯಲ್ಲಿ ಉಂಟಲ್ಲ.
ಓ, ಆ ಕಡೆ ಇದೆಯಲ್ಲ.
ಹಾ, ಆ ತರ.
ಓಕೆ. ಓ, ಇಲ್ಲಿ ಕ್ಲೀನಿಂಗು ಕೂಡ ಮಾಡ್ಕೊಡ್ತಾರೆ.
ಹಾ, ಎಲ್ಲ ಮಾಡಿಕೊಡ್ತಾರೆ.
ನಿಮ್ದು ಇದೇ ಕೆಲಸ, ಡೈಲಿ ಕ್ಲೀನ್ ಮಾಡೋದೇ ಕೆಲಸ. ಎಷ್ಟು ತಗೊಳ್ತೀರಮ್ಮ ಒಂದ್ ಕೆಜಿ ಲೆಕ್ಕ ಮಾಡ್ತೀರಾ?
ಕೆಜಿಗೆ 20.
ಕೆಜಿಗೆ 20. ಇವಾಗ ಫಿಶ್ ಅಲ್ಲೆಲ್ಲ ಮುಳ್ಳು ಗಿಳ್ಳು ಎಲ್ಲ ಇರುತ್ತಲ್ಲ, ಅಭ್ಯಾಸ ಆಗಿದ್ಯಾ ನಿಮ್ಗೆ? ಓಕೆ, ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ ನೀವು?
4 ಗಂಟೆಯಿಂದ.
4 ಗಂಟೆಯಿಂದಲೇ ಕ್ಲೀನ್ ಮಾಡೋದು ಸ್ಟಾರ್ಟ್ ಆಗುತ್ತೆ.
ಮೀನ್ ಬಂದ್ರೆ ಆವಾಗನೇ ಮಾಡ್ತೇವೆ, ಇಲ್ಲದಿದ್ರೆ ಲೇಟ್ ಆಗ್ತದೆ.
ಓಕೆ, ನಿಮ್ಗೆ ಬರೀ ಇದೇ ಕೆಲಸ, ವ್ಯಾಪಾರ ಏನ್ ಮಾಡಲ್ಲ? ಓಕೆ, ಆಗುತ್ತಾ ಒಂದಿನಕ್ಕೆ ಎಷ್ಟು ವ್ಯಾಪಾರ ಒಂದಿನಕ್ಕೆ ಎಷ್ಟು ಗಳಿಸ್ತೀರಾ ಹಾಗಾದ್ರೆ?
ದಿನಕ್ಕೆ ಮೀನಿದ್ದಾಗೆ ಕಳ್ಸುದು.
ಓಕೆ,
ತುಂಬಾ ಮೀನಿದ್ರೆ ತುಂಬಾ ಕೆಲಸ ಆಗ್ತದೆ, ಕಮ್ಮಿ ಮೀನಿದ್ರೆ ಕಮ್ಮಿ ಕೆಲಸ ಆಗ್ತದೆ, ಇಲ್ದಿದ್ರೆ ವಾಪಸ್ ಹೋಗ್ತೇವೆ.
ಅಂದಾಜು ಎಷ್ಟಾಗ್ಬೋದು? ಹೌದಾ, ಅಂದಾಜು ಎಷ್ಟಾಗ್ಬೋದು?
ಅಂದಾಜು ಒಂದು ತುಂಬಾ ಇದ್ರೆ 1,000 ಬರ್ತದೆ.
ಓಕೆ, ಇವಾಗ ಯಾವ ಮೀನ್ ರೆಡಿ ಮಾಡ್ತಿರೋದು ನೀವು?
ಇದು ಕೊಕ್ಕರ್.
ಕೊಕ್ಕರೆ ಮೀನು. ಇದೆಷ್ಟು ಕೆಜಿಗೆ?
ಕೆಜಿಗೆ ಗೊತ್ತಿಲ್ಲ, ನಾವು ತಕೊಂಡ್ ಬಂದದಲ್ಲ, ಅದು ಹೋಟ್ಲವ್ರು ತಕೊಂಡ್ ಬಂದದಲ್ಲ.
ಓ, ಹಂಗೆ ಬಲ್ಕಲ್ಲು ಮಾಡ್ತೀರಾ ನೀವು?
ಹೌದು,
ಅವ್ರು ಯಾವ್ದು ಕಟ್ ಮಾಡ್ತಾ ಇರೋದು ಅಮ್ಮ?
ಅದು ತೊರಕೆ ಅವ್ರದ್ದು.
ಪೊರಕೆ. ಓ, ಇವ್ರದಾ? ಓಕೆ. ಅದ್ರಲ್ಲಿ ಮುಳ್ಳು ಇರಲ್ವಾ?
ಮುಳ್ಳಿರಲ್ಲ, ಹಂಗಾರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಓಕೆ, ಇದನ್ನು ಮಾರಾಟ ಮಾಡ್ತೀರಾ? ಇದನ್ನು ಮಾರಾಟ ಮಾಡ್ತೀರಾ? ಎಷ್ಟು ಕೆಜಿ ಇದು?
ಕೆಜಿ ಗೊತ್ತಿಲ್ಲ ಅಕ್ಕ, ಹಂಗೆ 100 ರೂಪಾಯಿ.
ಹಾ, ಹೆಂಗೆ? 100 ರೂಪಾಯಿ. ಇದನ್ನ ಬೇಯಿಸ್ಕೊಂಡು ತಿನ್ಬೋದಾ? ತಗೊಳ್ತಾರಾ? ಓಕೆ, ಇದನ್ನ ಹೇಗೆ ಕ್ಲೀನ್ ಮಾಡ್ತಾರೆ?
ನೀರಲ್ಲಿ ಬೇಯಿಸ್ಬೇಕು.
ಹಾ ಹಾ, ಓಕೆ. ಬಿಸಿಲಲ್ಲಿ ಬೇಯಿಸಿದ್ರೆ ಅದಾಗೆ ಬಿಟ್ಕೊಳ್ಳುತ್ತಾ? ಆಮೇಲೆ ಇದೆಲ್ಲ ಚಿಪ್ಪೆಲ್ಲ ತೆಗೆದು ಒಳಗಡೆ ಮಾತ್ರ ತಿನ್ನೋದಾ? ಇದನ್ನೆಲ್ಲ ಹೆಂಗ್ ಕ್ಲೀನ್ ಮಾಡೋದು?
ಅದು ನಾವು ಮಾಡುದಿಲ್ಲ, ಕ್ಲೀನ್ ಆಗುದಿಲ್ಲ. ಅದು ಬೇಯಿಸಿ ಮಾಂಸ ತೆಗಿಬೇಕು.
ಆಗದು ಇದ್ರೊಳಗಡೆ ಇರೋದು ಬೇಯಿಸಿ ಮಾಂಸ ತೆಗಿಯೋದಾ?
ಹಾ,
ಓಕೆ, ಟೇಸ್ಟ್ ಚೆನ್ನಾಗಿರುತ್ತಾ?
ಟೇಸ್ಟ್ ಒಳ್ಳೆ ಉಂಟು.
ಓಕೆ, ನೋಡಿ ಈ ಕಪ್ಪೆ ಚಿಪ್ಪು ಇದೆಯಲ್ಲ, ಇದ್ರಲ್ಲೂ ಕೂಡ ತಿನ್ಬಹುದು. ಇದು ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನ ಬೇಯಿಸಿ ತೆಗ್ದು ಇದ್ರೊಳಗಡೆ ಇರೋ ಮಾಂಸ ತೆಗ್ದು ತಿಂತಾರಂತೆ. ಬಟ್ ಇಲ್ಲಿ ನೋಡಿ ಕಪ್ಪೆ ಚಿಪ್ಪುಗಳ ರಾಶಿ ಇದೆ. ಇದು ಉಂಡೆ ಲೆಕ್ಕದಲ್ಲಿ ಮಾರ್ತಾರೆ, 100 ರೂಪಾಯಿ 100 ರೂಪಾಯಿ ಆ ತರ. ಅಂದ್ರೆ ಉಂಡೆ ಲೆಕ್ಕದಲ್ಲಿ 100 ರೂಪಾಯಿ ಅಂತ. ನಿಮ್ದ ಇದು?
ಹೌದೌದು,
ಏನು ಇಲ್ಲಿ ಅಂದ್ರೆ ಮನೆಗ ಹೋಟೆಲ್ಗ ಇಲ್ಲೇ ವ್ಯಾಪಾರ ಮಾಡ್ಲಿಕ್ಕೆ?
ಎಲ್ಲ ಕಡೆ ಹೋಲ್ಸೇಲ್ ಇದು. ಇಲ್ಲಿ ಲೋಕಲ್ ವ್ಯಾಪಾರ ಮಾಡ್ತಾರೆ, ಮತ್ತೆ ಬೆಂಗಳೂರಿನವರು ಎಲ್ಲ ತಗೊಂಡು ಹೋಗ್ತಾರೆ.
ಹ್ಮ್, ಓಕೆ.
ಶಿವಮೊಗ್ಗ, ಹುಬ್ಳಿ, ಧಾರವಾಡ ಎಲ್ಲ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ.
ಇದು ಯಾವ್ದಾದ್ ಮೀನು ಇವಾಗ?
ಇದು ಪ್ರಾನ್ಸು, ಅದು ಸಿಲ್ವರ್ ಫಿಶ್, ಇದು ಅಂಜಲ್, ಅದು ಹಳದಿ ಕೊಕ್ಕರ್ ಅಂತ ಹೇಳ್ತಾರೆ.
ಹ್ಮ್, ಓಕೆ ಓಕೆ. ಇದೇನಿದು ಇಷ್ಟೊಂದು ದೊಡ್ಡದು ಸಿಕ್ಕಿದೆಯಲ್ಲ?
ಅಂಜಲ್ ಅಂಜಲ್ ಅಂಜಲ್
ಕೊಡಿ ಇಲ್ಲಿ ಒಂದು. ಎಷ್ಟು ಕೆಜಿ ಇದೆ ಒಂದು? ಅಲ್ಲ, ಇಟ್ಕೊಳಕ್ ಆಗುತ್ತಾ ನನ್ಗೆ?
ಆಗತ್ತೆ. ಏ ನಾನು ಎರಡು ಬೆರಳಲ್ಲಿ ಇಟ್ಕೊಂಡಿದ್ದೆ.
ಅಂದ್ರೆ ನಿಮ್ಗೆ ಅಭ್ಯಾಸ ಆಗಿದೆ. ಓ ಮೈ ಗೋ, ಆಗಲ್ಲ. 9.5 ಕೆಜಿ ಇದೆಯಾ ಇದು?
ಹಾ,
ಈ ತರ ಎಷ್ಟು ಫಿಶ್ ಸಿಕ್ಕಿದೆ ಇವಾಗ?
ತುಂಬಾ ಸಿಕ್ಕಿದೆ. ಹಾ, ಹೋಲ್ಸೇಲ್ ಮಾಡ್ತೀವಿ ಬಿಡಿ. ಹಾ, ಇಟ್ಕೋಬೇಕಾ?
ಎಷ್ಟು ಕೆಜಿ ಇದೆ ಇದು?
9.5.
ಅಲ್ಲ, ನಿಮ್ ತೋಳಿಗೆ ಬಲ ಬೇಕಲ್ಲ ಇದನ್ನೆಲ್ಲ ಇಟ್ಕೊಬೇಕಂದ್ರೆ. ಫಿಶ್ ತಿಂದು ಬಲ ಸಿಕ್ಕಿದೆ ಅಲ್ಲ.
ಫಿಶ್ ತಿಂದೇ ನಾವು ಹಿಂಗಿರೋದು.
ಓಕೆ,
ಹಾ, ಇದು ಮೊಡಸ್ ಅಂತ ಹೇಳಿ ಫ್ರೆಶ್ ಮೀನು.
ಓಕೆ. ಇಷ್ಟು ದೊಡ್ಡದಿದೆಯಲ್ಲ, ಎಷ್ಟು ಕೆಜಿ ಬರುತ್ತೆ ಇದು?
ಇದು 20 ಕೆಜಿ.
ಕ್ಲೀನಿಂಗ್ ಎಲ್ಲ ಹೋಗಿ
ಟ್ರೈನ್ಗೆ ಒಂದು 2-3 ಕೆಜಿ ಹೋಗುತ್ತೆ.
ಓ ಅಷ್ಟು ಸಿಗುತ್ತೆ ನಿಮ್ಗೆ. ಓಕೆ,
ಕ್ರ್ಯಾಬ್
ಎಷ್ಟು ಕೆಜಿ ಯಾವ ತರ ಇದು?
ಇದು ಕೆಜಿಗೆ 230.
230.
ಹಾ, ಇದು ಬೆಂಗಳೂರು.
ಓಕೆ, ಎಲ್ಲಿಗೆ ಹೋಗುತ್ತೆ ಇದು? ಇಲ್ಲಿಂದ ಬೆಂಗಳೂರಿಗೆ ಹೋಗುತ್ತಾ?
ಹಾ, ಇಲ್ಲ, ನಾ ಇವತ್ತೇ ಹೋಗುತ್ತೆ.
ಎಷ್ಟು ದಿನ ತಗೊಳುತ್ತೆ? ಇವತ್ತೇ
ಹಾ, ಬೆಳಿಗ್ಗೆ ಹೊರಟ್ರೆ ಸಂಜೆ ಮುಟ್ಟುತ್ತೆ. ಕೆಲವರು ಏನ್ ಮಾಡ್ತಾರೆ, ಮಧ್ಯಾಹ್ನ ಮೇಲೆ ಹೊರಡ್ತಾರೆ, ನಾಳೆ ಬೆಳಿಗ್ಗೆ.
ಏಡಿ ಏಡಿ ಬೆಂಗಳೂರಿಗೆ ಹೋಗುತ್ತೆ ನೋಡಿ. ನಾವು crab fry, crab fry ಎಲ್ಲ ತಿಂತೀವಲ್ಲ, ಇಲ್ಲಿಂದಲೇ ಹೋಗೋದು, ಮಲ್ಪೆಯಿಂದಲೇ.
crab crab
ಎಷ್ಟು ಯಾವ್ದು ಟ್ರಾನ್ಸ್ಫರ್ ಆಗೋದು ಬೆಂಗಳೂರಿಗೆ?
ಅಂಜಲ್.
ಅಂಜಲ.
ಹಾ, ಅಂಜಲ್, ಕ್ರ್ಯಾಬ್, ಪ್ರಾನ್ಸ್,
ಓಕೆ, ಇವ್ರೇನೋ ಮಾಡ್ತಾ ಇದಾರಲ್ಲ, ಏನದು?
ಅದು ಐಸ್
ಎಲ್ಲಿಗೆ
ಮೀನ್ ಮೇಲೆ ಹಾಕಕ್ಕೆ. ಏನು ಇಲ್ಲ, ಫಿಶಿಂಗ್ ಎಲ್ಲ ಇವತ್ತು ಎಲ್ಲ ರಜೆ ಮಾಡಿದ್ದಾರೆ ಇವತ್ತು.
ಇವಾಗ ಫಿಶಿಗೆ ಹಾಕ್ತಾರಾ? ಓಕೆ, ಇದ್ರ ಮೇಲೆ ಏನಕ್ಕೆ ಇವಾಗ ಹಾಕ್ಬೇಕು ಇವಾಗ?
ಅದು ಏನಾದ್ರೂ ಬಿಸಿಲು ಬಂದಾಗ, ಇನ್ನು ಬಿಸಿಲು ಬರುತ್ತಲ್ಲ, ಏನು ಡ್ಯಾಮೇಜ್ ಆಗ್ಬಾರ್ದಂತ ಐಸ್ ಹಾಕುದು.
ಹಾ, ಎಷ್ಟೊತ್ತಿರುತ್ತೆ ಈ ಐಸು ಇವಾಗ ಹಾಕಿದ್ದು?
ಈ 5 ನಿಮಿಷದಲ್ಲಿ ನೀರಾಗುತ್ತೆ, ಮತ್ತೆ ಹಾಕೋದು.
ಓ, ಮತ್ತೆ ಐಸ್ ಹಾಕದೆ ಒಬ್ರಿಗೆ ಕೆಲಸ.
ಹೌದೌದು, ನಮ್ದು ಇಲ್ಲೇ ಲೋಕಲ್ ಬೀಚ್, ಮಲ್ಪೆ ಬೀಚ್ ಮನೆ ಎಲ್ಲ ವ್ಯಾಪಾರ ಒಂದು 20 ವರ್ಷದಿಂದ ಇದೇ ವ್ಯಾಪಾರ.
ಓಕೆ, ನಿಮ್ದು ಯಾವ ಊರು ಬ್ರದರ್? ಇಲ್ಲೇನೆ ಬೀಚ್. ಇಲ್ಲೇ ಇಟ್ಕೊಂಡು ಇದೇ ವ್ಯಾಪಾರ. ಓಕೆ, ಎಲ್ರು ಮೀನ್ ಹಿಡ್ಕೊಂಡು ಬುಟ್ಟಿ ಹೊತ್ಕೊಂಡು ಇಲ್ಲಿ ಮಾಡಿದ್ರೆ ಇಲ್ಲಿ ಪೇಪರ್ ಹಿಡ್ಕೊಂಡು ವಹಿವಾಟ್ ಮಾಡ್ತಾ ಇದ್ದಾರೆ. ಏನು ಹೇಗೆ ಅಂತ ಕೇಳೋಣ. ಎಂತ ಪೇಪರ್ ಎಲ್ಲ ಬಾರಿ ಬಾರಿ ಇಟ್ಕೊಂಡಿದ್ದೀರಲ್ಲ ನೀವು?
ಅದು ಸೇಲ್ಸ್ ಮಾಡಿದ್ದೆಲ್ಲ ಎಂಟ್ರಿ ಮಾಡಬೇಕಲ್ಲ ಮೇಡಮ್.
ಓಕೆ
ಕಸ್ಟಮರ್ ಎಲ್ಲ ತಗೊಂಡೋಗಿದ್ದನ್ನೆಲ್ಲ ಎಂಟ್ರಿ ಮಾಡಬೇಕು, ಕ್ಯಾಶ್ ಬಂದದ್ದು, ಯಾರು ಪೆಂಡಿಂಗ್ ತಗೊಂಡೋಗಿದ್ದಾರೆ ಅದೆಲ್ಲ ಎಂಟ್ರಿ ಮಾಡಬೇಕಲ್ಲ, ಅದಕ್ಕೋಸ್ಕರ.
ಓಕೆ, ನಿಮ್ಗೆ ಏನಂತ ಕರೀತಾರೆ ಇಲ್ಲಿ? ರೈಟರ್ ಅಂತಲ್ಲ?
ರೈಟರ್ ಅಂತ ಕರೀತಾರೆ.
ಓಕೆ, ಎಷ್ಟು ಎಂಟ್ರಿ ಮಾಡ್ಕೊಂಡ್ರಿ ಇವತ್ತು? ಎಷ್ಟು ಬುಟ್ಟಿ ಹೋಯ್ತು?
ಇವತ್ತು ಮೀನು ಹಾಕಿದ್ದು ಅದು ಎಷ್ಟು ಸೇಲ್ಸ್ ಅಂತ ನೋಡ್ಕೋಬೇಕು. ಈಗ ಒಂದು 10-15 ಬಾಕ್ಸ್ ಅದು ಕೊಕ್ಕರ್ ಕೊಟ್ಟಿದ್ದೇವೆ, ಮತ್ತೆ ಬೇರೆ ಮೀನು, ಬಿಳಿ ಮೀನು, ಸಿಲ್ವರ್ ಫಿಶ್ ಎಲ್ಲ ಉಂಟು, ಅದೆಲ್ಲ ಕೊಟ್ಟಿದ್ದೇವೆ.
ಹ್ಮ್ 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 ಓಕೆ, ಇದ್ರ ಅಂದ್ರೆ ಇದ್ರ ತುಂಬಾ ಇವಾಗ ಕ್ಯಾಶ್ ನೋಡ್ತೀವಾ ಅಥವಾ ಪೇಪರ್ ನೋಡ್ತೀವಾ?
ಪೇಪರ್ ಉಂಟು, ಕ್ಯಾಶ್ ಉಂಟು.
ಎಷ್ಟಾಯ್ತು ಇವತ್ತು ಕಲೆಕ್ಷನ್ ಎಲ್ಲ?
ಅದು ಟೋಟಲ್ ಆಮೇಲೆ ಆಫೀಸಿಗೆ ಹೋದ್ಮೇಲೆ ಲೆಕ್ಕ ಮಾಡಲಿಕ್ಕೆ
ಎಷ್ಟೊತ್ತಿಗೆ ಆಫೀಸ್ಗೆ ಹೋಗ್ತೀರಾ?
ಒಂದು 10 ಗಂಟೆ ನಂತರ.
ಡೇ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
3 ಗಂಟೆಗೆ ನಾವು ಮನೆಯಿಂದ ಬರ್ತೀವಿ, 3 ಗಂಟೆ ಬರ್ತೀವಿ ಬೆಳಿಗ್ಗೆ ಮಾರ್ನಿಂಗ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಕೆಲಸ, ರೈಟರ್ ಕೆಲಸ?
ಈಗ ನಾನೀಗ 3 ಇಯರ್ಸ್ ಇಂದ ಮಾಡ್ತಿದ್ದೇನೆ.
ಯಾವ ಊರು ನಿಮ್ದು?
ನಮ್ದು ಬ್ರಹ್ಮಾವರ. ಹಾಂ, ಇಲ್ಲ ಅಲ್ಲಿಂದ ಬರುದು ಬೆಳಿಗ್ಗೆ 3 ಗಂಟೆ, 3 o'clock ಎದ್ದು ಇಲ್ಲಿ ಬರುದು.
ಬ್ರಹ್ಮಾವರದಿಂದ. ಅಲ್ಲಿಂದ ಬರ್ತೀರಾ ಅಥವಾ ಇಲ್ಲೇ ಇದ್ದೀರಾ?
ಇಲ್ಲಿ 4 ಗಂಟೆ ಡ್ಯೂಟಿ ಚಾಲು ಆಗುತ್ತೆ, ವರ್ಕ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಅಂದ್ರೆ ನಿಮ್ದು ಯಾವಾಗ ರಜಾ ಹಾಕ್ತೀರಾ ನೀವು? ರಜೆ ಇರುತ್ತಾ ನಿಮ್ಗೂನು?
ರಜಾ 1ನೇ ತಾರೀಕು, ಮಂತ್ಲಿ ಒಂದು ದಿವಸ ರಜೆ ಇದೆ.
ಮಂತ್ಲಿ ಒಂದೇ ದಿನ ರಜಾ?
ಒಂದೇ ದಿವಸ ರಜೆ. ಮತ್ತೆ ಯಾವ್ದಾರು ಹಬ್ಬ ಬಂದ್ರೆ ರಜೆ ಕೊಟ್ಟರೆ ರಜೆ ಇರತ್ತೆ ಅಷ್ಟೇ.
ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಎಮರ್ಜೆನ್ಸಿ ಎಲ್ಲಾರು ಇದ್ರೆ ರಜೆ ಹಾಕ್ಬೋದು ಅಷ್ಟೇ.
ಇವಾಗ ನಮ್ಗೆ ಪ್ರತಿ ಶನಿವಾರ ಭಾನುವಾರ ರಜೆ ಇರುತ್ತಲ್ಲ, ಆ ತರ ಏನಿರಲ್ಲ.
ಇಲ್ಲ, ಆ ಥರ ಎಂತ ಇಲ್ಲ.
ನನ್ನ ಜೊತೆ ಮಾತಾಡ್ತಾ ಇದ್ದೀರಾ, ಬರ್ಕೊಳ್ತಾ ಇದ್ದೀರಾ ಏನು?
ಅಲ್ಲಿ ಮೀನ್ ಸೇಲ್ಸ್ ಆಗಿದೆ, ಅದು ಬರ್ಕೋಬೇಕಲ್ಲ ಮೇಡಮ್.
ಓಕೆ,
ಇಲ್ಲಾಂದ್ರೆ ಅದು ಹೋದ್ರೆ ನಮ್ಗೆ ಇಲ್ಲಿ ಶಾರ್ಟ್ ಬರುತ್ತೆ, ಕೆಜಿ ಶಾರ್ಟ್ ಬರುತ್ತೆ ಮೀನಿದು.
ಹಾ ಹಾ, ಓ, ಆಮೇಲೆ ಲೆಕ್ಕ ಕೊಡೋದಕ್ಕೆ ಇದಾಗುತ್ತೆ.
ಆಮೇಲೆ ಲೆಕ್ಕ ಕೊಡ್ಬೇಕಲ್ಲ, ಅದು ಕಿಲೋದು ಬಿಲ್ ಆಗುತ್ತೆ, ಬಿಲ್ ಟ್ಯಾಲಿ ಬರಬೇಕು, ಕೆಜಸ್ ಬಿಲ್ಲು ಇದೆಲ್ಲ ಟ್ಯಾಲಿ ಬರ್ಬೇಕಲ್ಲ, ಹಾಗೆ.
ಹಾ ಹಾ, ಓಕೆ ಓಕೆ, thank you. ಇದು ನಮ್ಮ ಏರಿಯಾ, ಸಾಕಷ್ಟು ಜನ ಮಹಿಳೆಯರು ಆಲ್ರೆಡಿ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಹೇಗೆ ಏನಂತ ಮಾತಾಡ್ಸೋಣ. ಹೆಸರೆಂತ?
ಯಶೋಧ
ಎಷ್ಟು ಎಷ್ಟು ಚಂದ ಮಾತಾಡ್ತೀರಾ ಯಶೋದಕ್ಕ. ಮಂಗಳೂರವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ ನೋಡಿದ್ದೆ, ಬಟ್ ನಾನ್ ಕೇಳಿದಾಗ ಎಂತದು ಅಂತ ಎಷ್ಟು ಚಂದ ಮಾತಾಡಿದ್ರಿ.
ಹೌದೌದು.
ಎಂತ ತಿಂತಾ ಇರೋದ್ ನೀವು?
ನಾವು ಹುಣಸೆ ಬೀಜ, ಇಲ್ಲಿ ಯಾರ ಹುಣಸೆ ಬೀಜ ಕೊಟ್ರು ಅದನ್ನು ತಿಂತಾ ಇರು ಬೆಳಗ್ಗೆ.
ಅಲ್ಲ, ಫಿಶ್ ಮಾರ್ಕೆಟ್ ಅಲ್ಲಿ ಬಂದು ಹುಣ್ಸೆ ಬೀಜ ತಿಂತಾ ಇದಾರಲ್ಲ, ಹೆಂಗೆ ಅಂತ?
ಮತ್ತೆಂತ ಮಾಡುದು, ಎಂತ ಇಲ್ಲಲ್ಲ, ಅದಕ್ಕೆ ಹುಣಸೆ ಬೀಜ ಆದ್ರೂ ತಿನ್ನು.
ಫಿಶ್ ತಿನ್ನಿ. <laughs> ಇವಾಗ ಯಾವ ಬುಟ್ಟಿ ತಗೊಂಡ್ರಿ ನೀವು? ಓಕೆ, ಎಷ್ಟು ವ್ಯಾಪಾರ ಆಯ್ತು ಇವಾಗ?
ಈ ವ್ಯಾಪಾರ ಎಂತ ಇಲ್ಲಲ್ಲ, ಮೀನ್ ಕಡಿಮೆ ಅಲ್ಲ, ವ್ಯಾಪಾರ ಎಂತ ಇಲ್ಲ.
ಹ್ಮ್ ಹ್ಮ್ ಇವಾಗ ಬೆಳಗ್ಗೆಯಿಂದ 1 ಕೆಜಿನೂ ಆಗಿಲ್ವಾ?
ಆಯ್ತು ಆಯ್ತು, ಎರಡು ಬುಟ್ಟಿ ಕೊಟ್ಟಾಯ್ತು.
ಆಯ್ತಾ, 2 ಬುಟ್ಟಿ ಕೊಟ್ಟಾಯ್ತು.
ಹೌದು,
ಇಲ್ಲಿ ನಾವು ಎಲ್ಲ ಕೆಜಿ ಲೆಕ್ಕದಲ್ಲಿ ನೋಡ್ತೀವಲ್ಲ, ನೀವು ಬುಟ್ಟಿ ಲೆಕ್ಕದಲ್ಲಿ ವ್ಯಾಪಾರ ಮಾಡೋದು.
ನಾವು ಬುಟ್ಟಿ ಲೆಕ್ಕದಲ್ಲಿ. ಹೌದು
ಓಕೆ, ಇದೆಲ್ಲ ನಿಮ್ ಟೀಮಾ?
ಹೌದು, ಎಲ್ಲ ನಮ್ ಟೀಮ ಬೇರೆ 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 ಬೇರೆ.
ಬೇರೆ ಬೇರೆ ಅಂದ್ರೆ ಇಲ್ಲೆಲ್ಲ ಹೆಂಗಸೆಲ್ಲ ಕುತ್ಕೊಂಡು ವ್ಯಾಪಾರ ಮಾಡೋದು.
ಹೌದೌದು, ವ್ಯಾಪಾರ ಮಾಡೋದು.
ಓಕೆ, ಅಂದ್ರೆ ನೀವು ಕೆಜಿ ಲೆಕ್ಕದಲ್ಲಿ ಯಾಕೆ ವ್ಯಾಪಾರ ಮಾಡಲ್ಲ, ಬುಟ್ಟಿ ಲೆಕ್ಕದಲ್ಲಿ ಯಾಕೆ ಕೊಡ್ತೀರಾ?
ನಾವು ಕೆಜಿ ಲೆಕ್ಕದಲ್ಲಿ ಒಂದೊಂದ್ಸಲ ಆಗ್ತದೆ, ಒಂದೊಂದ್ಸಲ ಆಗುದಿಲ್ಲ.
ಹಾ ಹಾ,
ಅದಕ್ಕೆ ಇದ್ರಲ್ಲಿ ಕೊಡುದು.
ಎಂತ ಅಲ್ಲ, ನೀವು ಚಂದ ಮಾತಾಡ್ತೀರಾ, ಚಂದ ಇದ್ದೀರಾ. ಓಕೆ, ಎಷ್ಟ್ ಗಂಟೆಗೆ ನಿಮ್ದು ಡೇ ಸ್ಟಾರ್ಟ್ ಆಗೋದು?
ನಾವಿಲ್ಲಿಗೆ 3 ಗಂಟೆಗೆ ಬರ್ತೇವೆ.
ಹಂಗಾರೆ ಎಷ್ಟ್ ಗಂಟೆಗೆ ಎದ್ದೇಳ್ಬೇಕು ನೀವು?
11, 12 ಗಂಟೆ, 10 ಗಂಟೆ. ವ್ಯಾಪಾರ ಆದ್ರೆ ಬೇಗ ಹೋಗ್ತೇವೆ.
ಓಕೆ, ಎಷ್ಟು ವ್ಯಾಪಾರ ಕ್ಲೋಸ್ ಆಗುತ್ತೆ ಯೂಶಲಿ?
ಇಲ್ಲಿ ವ್ಯಾಪಾರ ಉಂಟು, ರಾತ್ರಿ ತನಕನೂ ಉಂಟು ವ್ಯಾಪಾರ.
ನೀವು ರಾತ್ರಿ ತನಕ
ಇರ್ತದೆ, ನಾವು ಮಾತ್ರ ನಿಲ್ಲುದು, ನಮ್ಮ ವ್ಯಾಪಾರ ಆಗಿ ಹೋಗ್ತೇವೆ ನಾವು.
ಓಕೆ, ಊಟ ತಿಂಡಿಗೆಲ್ಲ ಹೆಂಗೆ ತರ್ತೀರಾ?
ಮನೆಗೆ ಹೋಗುದು, ಮನೆಗೆ ಹೋಗುದು, ಮನೆಯಲ್ಲೇ ಮಾಡ್ಕೊಂಡು ಬರುದು, ಮನೆಗೆ ಹೋಗುದು.
ಮನೆಗೆ ಹೋಗೋದು. ಇವಾಗ ಮಾಡ್ಕೊ ಬಂದಿದ್ದೀರಾ?
ಹೌದು, ಬೇಗ ಮಾಡ್ಕೊಂಡೇ ಬರುದು.
ಅಷ್ಟು ಬೇಗ ಏನ್ ಮಾಡ್ಕೊ ಬಂದಿದ್ದೀರಾ ಇವತ್ತು?
ನಾವು ಇವತ್ತ ದೋಸೆ
ಅಷ್ಟು 3 ಗಂಟೆಗೆ? ಹಾ ಹಾ
ಬಿಡ್ತೇವಲ್ಲ, ಮಾಡ್ಕೊಂಡು ಒಂದು ತಿನ್ಕೊಂಡು ನಾವು ಒಬ್ಬೊಬ್ಬರಿಗೆ ಮಾಡ್ಕೊಂಡು ಬರುದು. ಅವ್ರ ಮನೆಯವರಿದ್ದವರು ಬೇರೆ ಮಾಡ್ಕೊಂಡು ತಿಂತಾರೆ.
ಓಕೆ, ಒಂದ್ ದಿನಕ್ಕೆ ಎಷ್ಟು ಒಂದು ಎಷ್ಟು ಉಳಿಯುತ್ತೆ ನಿಮ್ಗೆ ಇದು ಮಾಡಿ?
ಉಳಿಯೋದು ಎಂತ ಹೇಳುದು, ವ್ಯಾಪಾರ ಇದ್ರೆ ಒಂದು ದಿವಸಕ್ಕೆ ಒಂದು 500 300 ಉಳಿತು, ಇಲ್ಲದ್ರೆ ನಷ್ಟ ಆದ್ರೂ ಇಲ್ಲ, ಅದರಲ್ಲಿ ನಷ್ಟ ಆಗ್ತದೆ, ಆಗ್ತದೆ, ನಷ್ಟ ಆಗ್ತದೆ.
ಹ್ಮ್ ಹ್ಮ್ ನಷ್ಟ ಆದ್ರೂ ಇದ್ ಮಾಡ್ಕೊಬೇಕು. ನೀವು ಇದೇ ಕೆಲಸ ಬಿಟ್ಟು ಬೇರೆ ಕೆಲಸ ಏನು ಮಾಡಂಗಿಲ್ಲ.
ಇಲ್ಲ ಬೇರೆ ಎಂತದಿಲ್ಲ ನಮ್ಗೆ, ಇದು ಮೀನ್ ಬಂದ್ರೆ ಅಷ್ಟೇ ನಮ್ದು ಕೆಲಸ.
Okay okay, super, thank you.
ಇಲ್ಲದ್ರೆ Government ಬಂದ್ರೆ ಮಾತ್ರ. ಗವರ್ಮೆಂಟ್ 2000 ಬರ್ತದಲ್ಲ, ಅದು ಕೂಡ ಈಗ ಕಡಿಮೆ ಆಗಿದೆ ಬರುವುದು, ತಿಳಿಸ್ತೀರಾ ಅಂತ.
Okay,
ಈಗ ಇಲ್ಲ, ಒಂದೊಂದು ಮೊನ್ನೆ ಒಂದ್ 2 ತಿಂಗಳಾಯ್ತು, ಅದ್ರ ಮೇಲೆ ಇಲ್ಲ ಅದು ಕೂಡ.
ಮುಂಚೆ ಒಂದೆರಡು ಸಲ ತಗೊಂಡಿದ್ದೀರಾ ಅಷ್ಟೇ, ಅದೇ ಅಷ್ಟೇ. ನಿಮ್ ಮನೆ ಮತ್ತೆ ಜೀವನ ಎಲ್ಲ ನಡೆಯೋದು, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ?
ನಮ್ಮ ಯಜಮಾನಲ್ಲಿ ಇಲ್ಲ, ನೋಡುದಿಲ್ಲ ಅವ್ರು ನಮ್ಮನ್ನು, ಎಂತ ಮಾಡುದು, ಪರವೂರಿನಲ್ಲಿ.
ಓ, ಅದಕ್ಕೆ ನೀವೆಲ್ಲ ನೋಡೋದು. ಓಕೆ ಓಕೆ, ಇಷ್ಟೊಂದ್ ಜೋಶು ಇಷ್ಟೊಂದ್ ಖುಷಿ ನೋಡೇ ವ್ಯಾಪಾರ ಆಗುತ್ತೆ ತಗೊಳ್ಳಿ ನಿಮ್ಮಲ್ಲಿ. Okay, thank you. Plastic ಕಟ್ಕೊಂಡಿದ್ದೀರಲ್ಲ, ಮೀನಿಲ್ಲ?
ಮೀನೆಲ್ಲ ತಾಗ್ತದಲ್ಲ, ಬಟ್ಟೆ ಎಲ್ಲ ಕೊಳೆ ಆಗ್ತದೆ ತುಂಬಾ.
ಹಾ, ಅದಕ್ಕೆ ಸಿಸ್ಟಮೆಟಿಕ್ ಆಗಿ. ಓಕೆ, ನಿಮ್ದು ಯಾವ್ದು ಬುಟ್ಟಿ?
ನಾವು ಬಸ್ಸಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲಾರು ಮುಗಿ ಕೈ ಇಡ್ತಾರೆ ಬಸ್ಸಲ್ಲಿ ಹೋಗುವಾಗ.
ಇದೇನಾ? ಹಾ, ಓಕೆ
ಅದಕ್ಕೆ ನಾವು ಇದು ಕಟ್ಟುದು, ತೊಟ್ಟೆ ಕಟ್ಟುದು.
ಓಕೆ. ಇವಾಗ ವಾಸನೆ ಎಲ್ಲ ಬರಲ್ಲ.
ಅಷ್ಟು ವಾಸನೆ ಬರುದು, ಗಲೀಜಾಗುದಿಲ್ಲ ಬಟ್ಟೆ ಎಲ್ಲ.
ಹಾ, ಓಕೆ ಓಕೆ.
ಅದಕ್ಕೆ
ನಿಮ್ದು ಎಷ್ಟು ಬುಟ್ಟಿ ತಗೊಂಡಿದ್ದೀರಾ? ಯಾವ್ದು ಏನು
ನಮ್ದು ಇದೇ 3 ಜನ 3 ಬುಟ್ಟಿ, ಒಬ್ಬೊಬ್ಬರಿಗೆ ಒಂದೊಂದು ಬುಟ್ಟಿ ಮೀನು.
ಯಾವ್ದು ಮೀನು?
ಇದೇ ಕುರ್ಚಿ ಮತ್ತೆ ಮುರು ಮೀನು.
ಇವೆರಡು.
ಹಾ, ಅದು ಅದೇ ಕುರ್ಚಿ.
ಎಷ್ಟು? ಕುರ್ಚಿ. Okay, nice nice, thank you. ಇದ್ದಾರೆ, ಯಾವ ಮೀನ್ ಸಿಕ್ಕಿದೆ?
ನಂಗೆ ಮುರು ಮೀನು ಮತ್ತೆ ಡಿಸ್ಕೋ ಮತ್ತೆ ಕರ್ಲಿ ಮತ್ತೆ ಮಡ್ಲು ಮೀನು.
ಓ, ಎಷ್ಟು ಬುಟ್ಟಿ ಹಾಗಾದ್ರೆ?
ಹಾಗಾದ್ರೆ 4 ಬುಟ್ಟಿ.
ಎಷ್ಟು ವ್ಯಾಪಾರ ಮಾಡಿದ್ರಿ ಬೆಳಗ್ಗೆಯಿಂದ?
ಬೆಳಿಗ್ಗೆಯಿಂದ ವ್ಯಾಪಾರ ಆಗ್ಲಿಲ್ಲ, ಕುತ್ಕೊಂಡದ್ದಷ್ಟೇ, ಬೋಧನೆ ಆಗ್ಲಿಲ್ಲ ಇಲ್ಲ.
ಒಂದು ಬಂದಿಲ್ಲ. ಎಷ್ಟು ಗಂಟೆಗೆ ಎದ್ದು ಬಂದಿದ್ದು?
6 ಗಂಟೆಗೆ, 5:30ಗೆ.
ಓ ಓಕೆ. ತಪ್ಪಿಲ್ಕೊಬಿಡಿ, ನಿಮ್ಮ ವಯಸ್ಸು ಎಷ್ಟು ಇವಾಗ?
60.
60 ಆದ್ರೂ ನೀವು ದುಡಿತಾ ಇದ್ದೀರಾ ಇಷ್ಟು ಬೇಗ ಎದ್ದು?
ಮತ್ತೆ ದುಡಿಬೇಕಲ್ಲ, ಹೊಟ್ಟೆ ತುಂಬಬೇಕಲ್ಲ ನಮ್ಗೆ.
ಮನೇಲಿ ಕೂರಂಗಿಲ್ಲ, ವಯಸ್ಸಾಯ್ತು ಅಂತ ಹೇಳಿ.
ಇಲ್ಲ, ಕೂರಿದ್ರೆ ಅದು ಕೈಕಾಲು ಬರುದಿಲ್ಲ, ಒಳಗೆ ಬೀಳ್ತೇವೆ, ಅದಕ್ಕೆ ನಡೆಯುದು.
ಹಾ ಹಾ, ನಡೆದ್ರೇನೆ ಶಕ್ತಿ ಜಾಸ್ತಿ, ಮತ್ತೆ ಆಯಸ್ಸು ಗಟ್ಟಿಯಾಗಿರುತ್ತೆ ಅಂತೆಲ್ಲ ಹೇಳಿ.
ಹಾ ಹಾ ಹೌದು.
ಓಕೆ, ಇವಾಗ 60 ಆದ್ಮೇಲೆ ಎಲ್ರು ಮನೇಲಿ ಆರಾಮಾಗಿ ಕುತ್ಕೊಳ್ತಾರೆ, ನೀವು ಮಾತ್ರ ಬಂದು ವ್ಯಾಪಾರ ಮಾಡ್ತೀರಾ. ಅಷ್ಟು ಬೆಳಗ್ಗೆ ಬೇಗ ಎದ್ದು ಎಷ್ಟು ಡೈಲಿ?
4 ಗಂಟೆಗೆ ಹೇಳ್ತೇವೆ.
ಬುಟ್ಟಿ ಎಲ್ಲ ತಗೊಬಂದಿದ್ರ? ಊಟ ಎಲ್ಲ
ಊಟ ಮನೆಗೆ ಹೋಗುದು, ಈಗ ಆಗ್ತದೆ 10 11 ಗಂಟೆಗೆ 12 ಗಂಟೆಗೆ.
ಮುಗಿದ್ ಬಿಡುತ್ತೆ. 12 ಗಂಟೆಗೆ ಮನೆಗೆ ಹೋಗ್ತೀರಾ, ಆಮೇಲೆ ಹೋಗಿ ನಿದ್ದೆ ಮಾಡೋದು
ಊಟ ಮಾಡಿ ಸ್ನಾನ ಮಾಡಿ ಊಟ ಮಾಡಿ ಮಲಗುದು
ಅಷ್ಟೇ. ಆಮೇಲೆ ಸಂಜೆ ಹೇಳೋದು.
ಮತ್ತೆ ಸಂಜೆ ಕೆಲಸ.
ಓಕೆ, ಸೂಪರ್ ಅಲ್ಲ ನಿಮ್ದೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವಿದು?
ನಾನು 20 ವರ್ಷದಿಂದ ಮಾಡ್ತಿದ್ದೇನೆ.
ಓ ಸೂಪರ್ ಅಲ್ಲ. ನೋಡಿ ನಮ್ಮ ಮಹಿಳೆಯರ ಜೋಶ್ ನೋಡಿ, ವಯಸ್ಸಾದ್ರೂ ಕೂಡ ಬೆಳಗ್ಗೆ ಎದ್ದು ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಇದು ಬಾಂಬೆ ಹೋಗ್ತಾ ಇದೆ ಇಲ್ಲಿಂದ.
ಇಲ್ಲಿಂದ. ಈಗ ಪ್ಯಾಕಿಂಗ್ ರೆಡಿ ಆಗ್ತಾ?
ಹಾ, ಪ್ಯಾಕಿಂಗ್ ರೆಡಿ ಆಗ್ತಾ ಉಂಟು. ಬಾಕ್ಸ್ ರೆಡಿ ಬಂತು, ಐಸ್ ಬಂತು, ಪ್ಯಾಕಿಂಗ್ ಮಾಡ್ಲಿಕ್ಕೆ ಉಂಟು.
ಓಕೆ, ಎಷ್ಟು ಕೆಜಿ ಇದೆ?
ಕೆಜಿಗೆ 1200.
1200 ರೂಪಾಯಿ ಕೆಜಿ.
1200 ರೂಪಾಯಿ, ಹೌದು.
ಪಾಪ ಇಲ್ಲಿ ಫುಲ್ ಬಿಸಿ ಆಯ್ತಾ ಇಲ್ಲಿರೋರೆಲ್ಲ ಬೆಳಗ್ಗೆ ಟೈಮಲ್ಲಿ?
ರಾಘಣ್ಣ ಆಗಿಲ್ಲ ಇವತ್ತೆಲ್ಲ ರೀ.
ಅಂದ್ರೆ ಡೈಲಿ ಎಷ್ಟು ಪ್ಯಾಕಿಂಗ್ ಹೋಗುತ್ತೆ, ಹೇಗೆ ಏನು, ಇಲ್ಲಿಂದ ನೀವು ಎಲ್ಲಿ ಕಳಿಸ್ಕೊಡ್ತೀರಾ?
ದಿವಸ ದಿವಸ 1 ಟನ್ ಇಂದ 1.5 ಟನ್ ನನಗೆ ಬರ್ತದೆ.
1 ಟನ್ ನೀವು ಇದೆ ಟೈಗರ್ ಫಿಶ್ ಇದ್ ಮಾಡೋದು, ಬೇರೆ ಫಿಶ್ ಏನು ಇದ್ ಮಾಡಲ್ಲ.
ಹೌದು ಹೌದು, ಮಲ್ಪೆ ಸ್ಪಾಟ್. ಹೌದು,
ಓಕೆ, ಅಂದ್ರೆ ಇಲ್ಲೆಲ್ಲ ಎಷ್ಟು ವ್ಯಾಪಾರ ಆಗುತ್ತೆ? ಅಂದ್ರೆ ಇದಕ್ಕೆ ಎಷ್ಟು ರೇಟ್ ಇದೆ ಇಲ್ಲಿ ಲೋಕಲ್ ಅಲ್ಲಿ?
ಇಲ್ಲಿ ಪರ್ಚೇಸ್ 1100, ಎಕ್ಸ್ಪೆನ್ಸ್ ಸೇರಿ 1200ಗೆ ನಾವು ಡೆಲಿವರಿ ಕೊಡ್ತೇವೆ.
ಓಕೆ, ಸೂಪರ್ ಅಲ್ಲ. ಇವಾಗ ಪ್ಯಾಕಿಂಗ್ ರೆಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ ಇವಾಗ ಪ್ಯಾಕ್
ಹಾಂ, ರೆಡಿ ಆಗ್ತಾ ಉಂಟು.
ಮಾಡಿಸಿ. ಅಂದ್ರೆ ಇವಾಗ ಇದು ಬಾಂಬೆಗೆ ಹೋಗೋವರ್ಗುನು ಏನು ಆಗಲ್ಲ, ಹಾಳಾಗಲ್ಲ,
ಏನೂ ಆಗೋದಿಲ್ಲ. ಈ ಸಿಂಟೆಕ್ಸ್ ಬಾಕ್ಸ್ ಏನೂ ಆಗೋದಿಲ್ಲ.
ಏನು ಆಗಲ್ಲ. ಓಕೆ, ಎಷ್ಟು ಅವರ್ ಇಡ್ಬೋದು ಈ ತರ?
ಇದು 24 ಗಂಟೆ ತನಕ ಇಡ್ಬೋದು.
24 ಗಂಟೆ ತನಕ.
ಹೌದು,
ಎಷ್ಟು ತಗುತ್ತೆ ಇಲ್ಲಿಂದ ಬಾಂಬೆಗೆ ಹೋಗೋದು? ಹೇಗೆ ಹೋಗುತ್ತೆ? ಹಡಗಲ್ಲಿ ಹೋಗುತ್ತಾ ಅಥವಾ ಟ್ರೈನ್ ಅಲ್ಲ?
ಟ್ರೈನ್ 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 ಟ್ರೈನ್.
ಟ್ರೈನ್ ಅಲ್ಲಿ ಹೋಗುತ್ತಾ? ಎಷ್ಟು ಗಂಟೆಗೆ ತಗೊಂಡೋಗ್ತಾರೆ ಇವಾಗ?
ಇಲ್ಲಿ ಮಧ್ಯಾಹ್ನ 3 ಗಂಟೆಗೆ ತಗೊಂಡು ಹೋಗ್ತಾರೆ, ಅಲ್ಲಿ ಬೆಳಗ್ಗೆ 8 ಗಂಟೆ ಸಿಗ್ತದೆ.
ಓಕೆ, ಸೂಪರ್ ಅಲ್ಲ. ಇವಾಗ ಗಾಡಿ ಎಲ್ಲ ಇದ್ದೀರಾ, ಎಲ್ಲಿ ಕಳಿಸ್ತಾ ಇದ್ದೀರಾ, ಯಾವ ಊರಿಗೆ?
ಇದು ಕೊಚ್ಚಿಗೆ ಹೋಗಿ ಇದು ಎಕ್ಸ್ಪೋರ್ಟ್ ಆಗುದು.
ನಿಮ್ಮ ಹೆಸರು?
ನಮ್ಗೆ ಸಂತೋಷ ಅಂತ.
ಯಾವ್ಯಾವ ಫಿಶ್ ಕಳಿಸ್ತಾ ಇದ್ದೀರಾ ಇವತ್ತು?
ನಮ್ಮದೆಲ್ಲ ಇದು ಸ್ಕುಡ್ ಮತ್ತು ಪ್ರಾನ್ಸ್ ಬ್ರೌನ್ ಹಾಗೆ ಚಟ್ಲಿ ಮಾತ್ರ ಹೋಗುದು.
ಹ್ಮ್ ಹ್ಮ್ ಓಕೆ, ಇಲ್ಲಿ ಗಾಡಿಲೇ ಈ ತರ ಗಾಡಿ ಇದೆಯಲ್ಲ, ಇದರಿಂದ ಕಳಿಸ್ತೀರಾ?
ಇದು ಗಾಡಿ.
ಪ್ಯಾಕ್ ರೆಡಿ ಆಗಿದೆಯಾ?
ಹೌದು, ರೆಡಿ.
ತೋರ್ಸ್ ಬನ್ನಿ. ಒಂದ್ ಕಡೆ ಐಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇದೆಲ್ಲ ಇದು ಸ್ಕುಡ್ ಎಲ್ಲ, ಆಕ್ಟೋಪಸ್ ಮತ್ತು ಪೋಲನ್.
ಹ್ಮ್ ಓಕೆ ಓಕೆ. ಆಕ್ಟೋಪಸ್ ತೋರಿಸಿ ಹೆಂಗಿರುತ್ತೆ?
ಆಕ್ಟೋಪಸ್ ತೋರಿಸು. ಅದು ಲೆಗ್ ಇದು ಇನ್ನೊಂದು ಬರುತ್ತೆ ಬ್ರೌನ್ ಅಂತ, ವೆರೈಟಿ ಉಂಟು ಹೌದು.
ಆಕ್ಟೋಪಸ್ ಹೋಗುತ್ತಾ? ಓಕೆ, ಎಷ್ಟು ಕೆಜಿ ಇದೆ, ಯಾವ ತರ?
ಅದು ಈಗ ಕೆಜಿಗೆ ಇದು 250 ಬರುತ್ತೆ, 250ಯಲ್ಲಿ ಕಳಿಸುವುದು.
ಓಕೆ ಓಕೆ. ಹಾ, ಇವಾಗ ನೀವು ಎಷ್ಟು ಪರ್ಚೇಸ್ ಮಾಡಿದಿರಾ, ಎಷ್ಟು ಸಾವಿರದ್ದು?
ಹಾಂ, ಪರ್ ಕೆಜಿ. ನಮ್ಮದು ಡೈಲಿ 20 lakhs 25 lakhs ಆಗುತ್ತೆ ಒಂದೊಂದು ಸಲ ಬಂದರೆ ಅಷ್ಟೆಲ್ಲ ಮಾಡ್ತೀವಿ.
ಹ್ಮ್ ನಿಮ್ಮ ಹೆಸರು?
ಸಂತೋಷ ಅಂತ.
ಎಷ್ಟು ವರ್ಷದಿಂದ ಮಾಡ್ತಿರೋದು ಸಂತೋಷ್ ಸರ್?
ನಮ್ಮದು 15 years ಆಯ್ತು ಇಲ್ಲಿ.
15 years ಆಯ್ತು.
ಹಾಂ,
ಹಾಗಾದ್ರೆ ಇವಾಗ ನೀವು ಬೆಳಗ್ಗೆ ಇನ್ವೆಸ್ಟ್ ಮಾಡಿರೋದು 20 ಲಕ್ಷ.
ಅಲ್ಲ, ಯಾವಾಗಲೂ ಆಗಲ್ಲ, ಒಂದೊಂದು ಸಲ ಮತ್ತೆ ಇದ್ದರೆ ಮಾತ್ರ ಆಗೋದು.
ಹ್ಮ್ ಇವತ್ತು ಕಡಿಮೆ ಅಂದ್ರೆ
ಇವತ್ತು ಕಮ್ಮಿ, ಇವತ್ತೊಂದು 5 lakhs ಹಾಗೆ.
5 lakhs. Direct ಇಲ್ಲೆಲ್ಲೂ ಮಾರಲ್ಲ ನೀವು, ಡೈರೆಕ್ಟ್ ಹೊರಗಡೆನೆ ಕಳಿಸ್ತೀರ?
ಡೈರೆಕ್ಟ್ ಎಕ್ಸ್ಪೋರ್ಟ್ ಆಗೋದು ಅದು ಕೊಚ್ಚಿಗೆ ಹೋಗಿ.
ಓಕೆ, ಕೊಚ್ಚಿಗೆನೆ.
ಹೌದು,
ಸೂಪರ್ ಅಲ್ಲ. ಇವಾಗ ಮಾಡಿ ಹೇಗೆ ಅಂತ ನೋಡೋಣ, ಇಲ್ಲಿ ಹೇಗೆ ಪ್ಯಾಕ್ ಆಗುತ್ತೆ, ಹೇಗೆ ಏನು ಅಂತ ಹೇಳಿ.
ಪ್ಯಾಕ್ ಆಯಿತು, ಇನ್ನು ಲೋಡ್ ಮಾಡುವಾಗ ಲೇಟ್ ಆಗುತ್ತೆ ಅದು.
ನೀವು ಎಷ್ಟು ಐಸ್ ತರಿಸ್ತೀರಾ?
ಐಸ್ ಅದು ಇದು ಇದ್ದಂಗೆ ಕೆಜಿ ಎಷ್ಟು ಕೆಜಿ ಇದ್ದಂಗೆ ಮಾಲ್ ಬಂದಂಗೆ.
ಹ್ಮ್ ಹ್ಮ್ ಇವತ್ತೆಷ್ಟು ತರಿಸಿದ್ದೀರಾ?
ಇವತ್ತೊಂದು 2 ಗಾಡಿ ಆಗಿದೆ.
2 ಗಾಡಿ.
ಅಷ್ಟೇ ಅದರದ್ದು.
ಓಕೆ,
ಹಾಂ,
ಒಂದ್ ಗಾಡಿಗೆ ಎಷ್ಟು?
ಒಂದು ಗಾಡಿಗೆ ಎಷ್ಟಾಗುತ್ತೆ ಪುರಂದರ್? ಈಗ ಒಂದು 10 ಬ್ಲಾಕ್ ಬರುತ್ತೆ ಅದರಲ್ಲಿ.
ಓಕೆ
10 ಬ್ಲಾಕಿಗೆ ಅಂದರೆ ಒಂದು ಬ್ಲಾಕಿಗೆ 180 rupees.
Okay okay, ಸರಿ ಆಯಿತು,
1600 1700 ಆಗುತ್ತೆ ಹಾಗೆ.
thank you. Okay, ಹೋದ್ಸಲ ಅಂತ ಹೇಳಿದ್ರೆ ನೀವು ಪ್ರತಿ ಸಲ ಅಂತ ಹೇಳಿದ್ರೆ ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ದೊಡ್ಡ ಮಟ್ಟದಲ್ಲಿ?
ಅಂದರೆ ಅದು
ಅಂದ್ರೆ ಈ ಫಿಶ್ ಕೊಂಡ್ಕೊಳ್ಳೋದು ಒಂದಿನಕ್ಕೆ ಇಷ್ಟು ಅತಿ ದೊಡ್ಡದು ವ್ಯಾಪಾರ ಆಯ್ತು ನಂದು, ಇಷ್ಟು ಮೀನ್ ತಗೊಂಡೆ ಅಂತ ಹೇಳಿ.
ಆಗುತ್ತೆ, ಅದು ಒಂದೊಂದು ಹಿಂಗೆ 20 ಲಕ್ಷ 25 ಲಕ್ಷ ಎಲ್ಲ ಒಂದೊಂದು ಸಲ ಆಗುತ್ತೆ. ಇಲ್ಲಾಂದ್ರೆ ಇಲ್ಲ.
ಓಕೆ, ನಿಮ್ದು ಬೋಟ್ ಎಲ್ಲ ಇದೆಯಾ?
ಇಲ್ಲಾಂದರೆ ಏನು, ನಮ್ಮದು ಬೋಟ್ ಇಲ್ಲ.
ಬರೀ ಇದೆ.
ಹಾಂ, ಇದೆ.
Okay, thank you Santosh sir.
Okay.
ಎಷ್ಟು ಕೆಜಿ
ಸೇರಿಗೆ 100.
ಸೇರ್ಗೆ? ಇದು ಕಪ್ಪೆ ಚಿಪ್ಪು. ಈ ಕಪ್ಪೆ ಚಿಪ್ಪಲ್ಲಿ ಮುತ್ತಿರುತ್ತೆ ಅಂತ ಹೇಳ್ತಾರಲ್ಲ, ಮುತ್ತಿರುತ್ತಾ?
ಇದ್ರಲ್ಲಿಲ್ಲ, ಅದರಲ್ಲಿ ಮಾತ್ರ, ಜಡ್ಡಲ್ಲಿ ಮಾತ್ರ.
ಓಕೆ, ಬೇರೆದ್ರಲ್ಲಿ ಮಾತ್ರನಾ? ಓಕೆ, ಎಷ್ಟು ಬುಟ್ಟಿ ತಗೊಂಡ್ರಿ ಇವತ್ತು?
ತಕೊಂಡಿದ್ದೆ ಖಾಲಿ.
ಎಂತ ಹೆಸರು ನಿಮ್ದು?
ನನ್ನ ಹೆಸರು ಶೋಭಾ.
ಶೋಭಾ. ಎಷ್ಟು ವರ್ಷದಿಂದ ಮಾಡುದು ಶೋಭಾ ಮೇಡಮ್?
15 ವರ್ಷದಿಂದ ಮಾರ್ತಾ ಇದ್ವಿ.
ಓಕೆ, ಇವಾಗ ಕಪ್ಪೆ ಚಿಪ್ಪಲ್ಲಿ ನೋಡಿ ಸೇರಲ್ಲಿ ಮಾಡ್ತಾ ಇದಾರೆ ಆಲ್ರೆಡಿ. ಎಷ್ಟು ಸೇರ್ ನೋಡಿ, ನಿಮ್ಗೆ ಎಷ್ಟು ಜನ ಮೋಟಿವ್ ಮಾಡ್ತಾ ಇದಾರೆ ಮಾತಾಡಿ ಮಾತಾಡಿ ಶೋಭಕ್ಕ ಅಂತ ಹೇಳ್ಬಿಟ್ಟು. ಶೋಭಕ್ಕ ಅವರು ಇವಾಗ ಎಷ್ಟು ಸೇರ್ ಮಾರಾಟ ಮಾಡಿದ್ರಿ?
ಆಯ್ತು, 50 ಸೇರು ಮಾರಿದ್ವಿ.
ಮಾರ ಆಯ್ತು.
ಮಾರಾಯ್ತು.
ಇದು ಮುಗಿಸ್ಕೊಂಡ್ರೆ ಮನೆಗೆ ಹೋಗೋದೆ. ಎಷ್ಟೊತ್ತಿಗೆ ಮುಗೀತೆ ಹಾಗಾದ್ರೆ ಇದು ಅಂದಾಜು ಅಂದ್ರೆ?
ಈಗ ಹೋಗ್ತದೆ, ಒಂದು 9 ಗಂಟೆ ಒಳಗೆ ಹೋಗ್ತದೆ.
ಓಕೆ, ಇದನ್ನ ಅಂದ್ರೆ ಇದ್ರಲ್ಲಿ ಏನೆಲ್ಲ ಮಾಡ್ಬೋದು ನನಗೆ ಗೊತ್ತಿಲ್ಲ. ಅಂದ್ರೆ ನನಗೆ ಕಪ್ಪೆ ಚಿಪ್ಪಲ್ಲೂ ಫುಡ್ ತಯಾರು ಮಾಡ್ತಾರೆ ಅಂತ ಎಲ್ಲಿಗೆ ಬಂದ್ಮೇಲೆ ಗೊತ್ತಾಗ್ತಾ ಇದೆ. ಹೇಗೆ ಏನ್ ಮಾಡೋದು, ಯಾವ ರೀತಿ ಇದು ಅಂದ್ರೆ ಇದು ತುಂಬಾ ರಫ್ ಇರುತ್ತಲ್ಲ.
ಬೇಯಿಸ್ಬೇಕು.
ಹಾ,
ಒಳ್ಳೆ ಮಾಂಸ ಉಂಟು.
ಓಕೆ, ಇವಾಗೆಲ್ಲ ಫಿಶ್ ಅಲ್ಲಿ ಇಲ್ಲಿ ಕಟ್ ಮಾಡ್ಕೊಡ್ತಾರಲ್ಲ, ಆ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಡಲ್ವಾ? ಇಲ್ಲಿ ಕೊಡ್ತಾರಾ?
ಕೊಡ್ತಾರೆ.
ಕ್ಲೀನ್ ಮಾಡ್ಕೊಡ್ತಾರಾ? Okay, thank you.
Clean ಮಾಡುದಿಲ್ಲ, ಕಟ್ ಮಾಡಿ ಮಾತ್ರ ಕೊಡ್ತಾರೆ.
Okay, ನೋಡಿ ಕಪ್ಪೆ ಚಿಪ್ಪು ಚಿಪ್ಪೇನೆ ಇದು. ಅದು ಬೇರೆ ಕಲರ್ ಇತ್ತಲ್ಲ, ಇದೇ ಬೇರೆ ಕಲರ್ ಇದೆಯಲ್ಲ, ಅದ್ಯಾವುದು?
ಇದು ಬೇರೆ, ಅದು ಬೇರೆ. ಅದು ಕಕ್ಕೆ ಕೊಯ್ಯಲ್ ಅಂತ, ಇದು ಜಡ್ಡು ಮಳೆ ಅಂತ.
ಜಡ್ಡು ಮಾಡಿ ತೋರಿಸಿ ಇದು.
ಹಾ ನೋಡಿ, ಇದೆ ಇದೆ ಇದೆ.
ಓಕೆ, ಎಷ್ಟು ಇದು ಹೆಂಗೆ?
ಇದಕ್ಕೆ 100 ರೂಪಾಯಿ ಒಂದಕ್ಕೆ, ಅಂಡೆಗೆ 100 ರೂಪಾಯಿ, ಮತ್ತೆ ಅದು ಗೋಣಿಗೆ 450 ರೂಪಾಯಿ ಹೋಲ್ಸೇಲ್.
ಹಾ, ಹೋಲ್ಸೇಲ್ ಅಂತ ಹೇಳಿದ್ರೆ, ಹೋಲ್ಸೇಲ್ ಅಂದ್ರೆ ಎಷ್ಟು ಕೆಜಿ ಬರ್ಬೋದು?
ಹೋಲ್ಸೇಲ್ 17 ಕೆಜಿ ಬರ್ತದೆ, 17, 17.5 ಕೆಜಿ ಬರ್ತದೆ.
ಓಕೆ, ನಿಮ್ಗೆ ಲಾಭ ಉಳಿಯುತ್ತಾ?
ಹಾ, ಲಾಭ ಚಿಲ್ಲರೆ ಉಳಿತದೆ, ಒಂದು 50 ರೂಪಾಯಿ ಒಂದು ಗೋಣಿ ಮೇಲೆ ಅಷ್ಟೇ.
ಅಷ್ಟೇ? ಓ, ಜಾಸ್ತಿ ಉಳಿಯಲ್ಲ.
ಇಲ್ಲ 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 ಇಲ್ಲ, ಹಾ ಅಷ್ಟೇ.
1,000 ರೂಪಾಯಿ ಅಷ್ಟು ಉಳಿಯಲ್ವಾ? ಓಕೆ, ನಮ್ ಪೊಲೀಸ್ನವ್ರು ಇದಾರೆ, ಅವ್ರನ್ನ ಮಾತಾಡ್ಸೋಣ, ಹೇಗೆಲ್ಲ ಡ್ಯೂಟಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಿಮ್ಮ ಹೆಸರು?
ವಿದ್ಯಾನಂದ್.
ವಿದ್ಯಾನಂದ. ನಿಮ್ದು ಯಾವಾಗ್ಲಿಂದ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ? ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಗ್ಗೆ 4 ಗಂಟೆಗೆ.
4ರಿಂದ 12 ಗಂಟೆ.
ಹೆಂಗೆ ಎಲ್ರಿಗೂ ಸೇಫ್ಟಿ ಕೊಡ್ತಾ ಇದ್ದೀರಾ, ಹೇಗೆ ಏನು?
ಸೇಫ್ಟಿ ಕೊಡ್ತಿದ್ದೇವೆ.
ಓಕೆ, ಅಂದ್ರೆ ನಿಮ್ದು ಡ್ಯೂಟಿ ಇಲ್ಲಿ ಏನು ಅಂದ್ರೆ ಬೇರೆ?
ನಮ್ದು ಟ್ರಾಫಿಕ್ ಕ್ಲಿಯರ್.
Traffic clear. ಇವಾಗ ವೆಹಿಕಲ್ ಎಲ್ಲ ಬರುತ್ತಾರಲ್ಲ.
ವೆಹಿಕಲ್ ಬ್ಲಾಕ್ ಆಗದೆ.
ಓಕೆ, ಎಲ್ಲಿ ಅವರು ನೀವು?
ನಾವು ಉಡುಪಿ.
ಉಡುಪಿ. ತುಂಬಾ ದಿನ ಇಲ್ಲೇನೆ ಡ್ಯೂಟಿ? ಬೇರೆ ಬೇರೆ ಏನ್?
ಇಲ್ಲಿ ಇಲ್ಲಿ ಬೇರೆ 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 ಹೋಗ್ತೇವೆ.
ಓಕೆನಾ? ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತೀರಾ ಮಲ್ಪೆ ಬಂದರಲ್ಲಿ?
ಇಲ್ಲಿ 2 ವರ್ಷ, 2 ವರ್ಷ.
2 ವರ್ಷದಿಂದ ಡೈಲಿ ಮೀನಿನ ಸ್ಮೆಲ್ ಕುಡ್ಕೊಂಡು ಜನಗಳ ಜೊತೆ. ಅದೇ ಫಿಶ್ ಮಾರ್ಕೆಟ್ ಎಲ್ಲೇ ಹೋದ್ರು ಕೂಡ ಫಿಶ್ ಮಾರ್ಕೆಟ್ ಏನಾರ ಕತೆ ಏನಾರು ಹೇಳ್ಬೇಕಾದ್ರೆ ಹಿಂಗ್ ಹೇಳ್ತಾರೆ ಅಂತ ಹೇಳಿದ್ರೆ ಫಿಶ್ ಮಾರ್ಕೆಟ್ ದರ ಜನ ಇದ್ರಪ್ಪ ಅಂತ ನೂಕು ನುಗ್ಗಲುಗಳು ಎಲ್ಲ ಇರುತ್ತೆ. ನೀವಿದಾಗ ಏನಾದ್ರು ಗಲಾಟೆ ಗಿಲಾಟೆ ಮಾರ್ನಿಂಗ್ ಟೈಮಲ್ಲಿ ಆಗಿದ್ದುಂಟಾ?
ಆಗ್ತಾ ಇರ್ತದೆ ಟ್ರಾಫಿಕ್ ಅಲ್ಲಿ ನಮ್ದು.
ಆಗ್ತಾ ಇರ್ತದ ಗಲಾಟೆ ಎಲ್ಲ, ಅವಾಗ ನೀವೆಲ್ಲ ಬಿಡ್ಸಕ್ ಹೋಗ್ತೀರಾ?
ಹೌದೌದು ಹೌದೌದು ಹೌದೌದು. ಟ್ರಾಫಿಕ್ ಕ್ಲಿಯರ್ ಮಾಡಿಕೊಂಡು ಹೋಗ್ತೇವೆ.
ಎಷ್ಟ್ ಜನ ಇದ್ದೀರಾ ಇವಾಗ?
ಇಲ್ಲಿ ಹೌದು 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 ಹೌದು.
ಸರ್ ಒಬ್ರು ಇದ್ದಾರೆ, ನೀವೊಬ್ರು ಇದ್ದೀರಾ. Okay, thank you. ನಿಮ್ಮ ಹೆಸರು?
ವಿದ್ಯಾನಂದ್.
ನಿಮ್ಮ ಹೆಸರು sir?
Nagaraj.
Thank you, thank you so much. Thank you sir. ನಾನು ಮುಟ್ಬೋದಲ್ಲ ನೋಡಿ, ಕಪ್ಪೆ ಚಿಪ್ಪಲ್ಲಿ ವೆರೈಟಿ ಆಗಿ ಬರುತ್ತೆ ಕಪ್ಪೆ ಚಿಪ್ಪು. ಬಟ್ ಇದ್ರಲ್ಲಿ ಅಲ್ಲ, ಇದು ಶಂಕನ, ಇದೆಂತ? ಇದು ಕಪ್ಪೆ ಚಿಪ್ಪೇನಾ? ಓಕೆ, ನಾವಿದು ಚೌಕಬರ ಆಡ್ತೀವಲ್ಲ, ಅದಲ್ಲ ಇದು. ಮಲ್ಪೆ ಬಂದಿರಲ್ಲಿ ಮೀನಿನ ಮಾರುಕಟ್ಟೆ, ಮೀನಿನ ವಹಿವಾಟು ಯಾವ ರೀತಿ ಹರಾಜು ಪ್ರಕ್ರಿಯೆ ಎಲ್ಲ ನಡೆಯುತ್ತೆ ಅಂತ ನೋಡ್ದು. ಮುಂದಿನ ವಿಡಿಯೋದಲ್ಲಿ ನಮ್ಮ ಒಣಗಿದ ಮೀನು ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನೋಡೋಣ.